ಆತ್ಮೀಯ ಕನ್ನಡ ಭಕ್ತ ಮಹಾಶಿನೇರೆ, ಇವತ್ತು ಏನು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಬೇಕಾದಷ್ಟು ದೇವತೆಗಳಿದೆ. ಆ ದೇವತೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷಗಳಿಂದ ಈ ಕಡೆ ಓಂ ಶಕ್ತಿ ಅಮ್ಮನ ಪ್ರಭಾವ ಹೆಚ್ಚಿಗೆ ಹೆಣ್ಣು ಮಕ್ಕಳು ಮತ್ತು ಭಕ್ತಾದಿಗಳಲ್ಲಿ ಪ್ರೇರಣೆಯಾಗಿ ನಾವು ಇಷ್ಟು ದಿವಸ ತಮಿಳುನಾಡಿಗೆ ಹೋಗ್ತಾ ಇದ್ವಿ. ತಮಿಳುನಾಡಿಗೆ ಹೋಗಿ ಬರ್ಬೇಕಂದ್ರೆ ಖರ್ಚು ವೆಚ್ಚ ಜಾಸ್ತಿ ಆಗುತ್ತೆ. ಆ, ಮತ್ತೆ ಏನೋ ತಮಿಳ್ನಾಡಿಗೆ ಯಾಕೆ ಹೋಗ್ಬೇಕು, ಇಲ್ಲೇ ಬೇಕಾದಷ್ಟು ಶಕ್ತಿ ದೇವತೆಗಳಿದ್ರು. ಆದ್ರೂ ಹೊಸ ತಾಯಿಯ ಮೇಲೆ ನಂಬಿಕೆ ಬರೋದ್ರಿಂದ ಯಾವ ಊರಿಗೆ ಹೋದ್ರು ಇವಾಗ ಓಂ ಶಕ್ತಿ ಮಾಲೆದಾರಿಗಳೇ ಹೆಚ್ಚಾಗಿ ಕಾಣಿಸ್ತಾ ಇದ್ದಾರೆ. ಒಂದು ಭಕ್ತಿ ಶಕ್ತಿ ಭಾವನೆ ಜನರಲ್ಲಿ ಪ್ರೇರಣೆಯಾಗಿದೆ. ನಾವು ತಮಿಳ್ನಾಡಿಗೆ ಹೋಗ್ಬಿಟ್ಟು ಅಲ್ಲಿ ಹೋಗಿ ಆ ಜನಗಳ ಹತ್ರ ಏನು ನಮಗೆ ಸ್ವತಂತ್ರ ಇಲ್ದಿರಾ, ಆ, ಯಾಕೆ ನಾವು ಅಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲೇ ನಮ್ಮ ಕರ್ನಾಟಕದ ಕೋಲಾರ ಚಿನ್ನದ ಗಣಿ, ಕರ್ನಾಟಕದಲ್ಲೇ, ಭಾರತ ದೇಶದಲ್ಲೇ, ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಸೂರ್ಯನುಟ್ಟುವಂತ ಮುಳುಬಾಗಿಲು ಮೂಡಿನ ಬಾಗಿಲಿಗೆ ತಾಲೂಕಿಗೆ ಸೇರಿರ್ತಕ್ಕಂತ ಆದಿಪರಾಶಕ್ತಿ ಚಾರಿಟಬಲ್ ಸಂಸ್ಥೆ ತಿಮ್ಮಪ್ಪ ಸ್ವಾಮೀಜಿ ಪಿ- ಪಿಚ್ಚೆ ಪಿಚ್ಚುಕುಂಟ್ಲಲ್ಲಿ ಆವನಿ ಹೋಬ್ಳಿ ಮುಳುಬಾಗಿಲು ತಾಲೂಕಿನಲ್ಲಿ ಓ- ಈಗ ಏನು ಓಂ ಶಕ್ತಿ ಮಾತೆ ಪ್ರತಿಷ್ಠಾಪನೆ ಆಗಿದೆ. ನೋಡಿ, ಮಾಲಾಧಾರಿಗಳೆಲ್ಲರೂ ಇವಾಗ ತಮಿಳ್ನಾಡಿಗೆ ಹೋಗ್ತಾ ಇಲ್ಲ, ಇದು ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ಇನ್ನು ಮೇಲೆ ಯಾರೇ ಯಾರೇ ಮಾಲಾಧಾರಿಗಳಿದ್ರು ನೀವು ತಮಿಳುನಾಡು ಹೊರ ರಾಜ್ಯಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಇಲ್ಲಿ ಪ್ರಥಮ ಸೂರ್ಯ ಹುಟ್ಟುವ ತಾಲೂಕಿನಲ್ಲಿ ಇಲ್ಲೇ ಉದ್ಭವವಾಗಿರ್ತಕ್ಕಂಥ ಸ್ವಾಮಿಗಳ ನೇತೃತ್ವದಲ್ಲಿ, ಏನು ತಿಮ್ಮಪ್ಪ ಸ್ವಾಮೀಜಿಯವರ ನೇತೃತ್ವದಲ್ಲಿ ಓಂ ಶಕ್ತಿ ಮಾತೆ ಇಲ್ಲೇ ಪ್ರತಿಷ್ಠಾಪನೆ ಆಗಿದೆ. ನೀವೇನು ಮಾಲೆ ಹಾಕೊಂಡಿದ್ದೀರಿ, ಆ ಮಾಲೆನ ಏನಂತಾರೆ ಸ್ವಾಮಿ?
ಇರುಮುಡಿ ಸಲ್ಲಿಕೆ.
ಇರುಮುಡಿ ಸಲ್ಲಿಕೆಯನ್ನ ವಿಸರ್ಜನೆ ಮಾಡೋಕ್ ನೀವು ತಮಿಳ್ನಾಡಿಗೆ ಹೋಗ್ಬೇಕಾಗಿಲ್ಲ.
ಇರುಮುಡಿ ಮಾಲಕಾಣಿಕೆ.
ಇಪ್ಪತ್ತೊಂದು ದಿವಸ, ಮೂವತ್ತು ದಿವಸ, ಹತ್ತೊಂಬತ್ತು ದಿವಸ ಶುದ್ಧವಾಗಿ ಏನು ಮಾಲಾಧಾರಿಗಳಾಗಿ ನೀವು ಏನು ಕೆಂಪು ಬಟ್ಟೆಗಳು ಮತ್ತು ಅರಿಶಿನ ಬಟ್ಟೆಗಳು ಹಾಕೊಂಡು ನಿಷ್ಠೆಯಿಂದ ಇದ್ದು ನೀವು ಅಲ್ಲಿ ಹೋಗಿ ವಿಸರ್ಜನೆ ಮಾಡಬೇಕಾಗಿಲ್ಲ. ಇನ್ನು ಮೇಲೆ ಇನ್ನು ಮೇಲೆ ದಯವಿಟ್ಟು ಯಾರೇ ಓಂ ಶಕ್ತಿ ಮಾಲಾಧಾರಿಗಳಿದ್ರು ಮುಳುಬಾಗಿಲು ತಾಲೂಕಿನ ಈ ಪಿ- ಆಮ್ನಿ ಹೋಬಳಿಯ ಈ ಪಿಚ್ಚುಗುಂಟ್ಲಲ್ಲಿ ಈ ಮಾತೆಯ ಸನ್ನಿಧಾನಕ್ಕೆ ಬಂದು ನೀವುಗಳು ಮಾಲೆಯನ್ನ ವಿಸರ್ಜನೆ ಮಾಡಿಕೊಂಡು ಸ್ವಾಮಿಗಳ ಆಶೀರ್ವಾದ ಪಡ್ಕೊಂಡು ಇಲ್ಲೇ ಇದ್ದು, ಇಲ್ಲೇ ಇರೋದಕ್ಕೆ ವ್ಯವಸ್ಥೆ ಎಲ್ಲಾನು ಇದೆ. ತೆರಿಗೆ ಕಟ್ಟಬೇಕಾಗಿಲ್ಲ. ಉಚಿತ ಅನ್ನ ಸಂತರ್ಪಣೆ ಇದೆ, ಉಚಿತ ಆಶೀರ್ವಾದ ಇದೆ, ಉಚಿತವಾಗಿ ದರ್ಶನ ಇದೆ. ಇಷ್ಟೆಲ್ಲ ಅನುಕೂಲ ಇದ್ರು ದಯವಿಟ್ಟು ನೀವು ಇನ್ನು ಮೇಲೆ ಹೊರ ರಾಜ್ಯಕ್ಕೆ ಹೋಗಿ ಅಲ್ಲಿನ ವ್ಯಾಪಾರಸ್ಥರನ್ನ, ಅಲ್ಲಿನ ರಸ್ತೆ ಸುಂಕಗಳನ್ನ ಬೆಳೆಸೋಕ್ ಹೋಗ್ಬೇಡಿ, ಇಲ್ಲಿ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲಾ ಭಕ್ತ ಮಹಾಶಯರು ಓಂ ಶಕ್ತಿ ಮಾಲಾಧಾರಿಗಳಿಗೆ ನಾವು ತಿಳಿಸ್ತಾ ಇದ್ದೀವಿ. ಇವರು ಸಾಮಾನ್ಯರಲ್ಲ, ಈ ಸ್ವಾಮೀಜಿ ಇವರು ತಿಮ್ಮಪ್ಪ ಸ್ವಾಮಿಗಳು ಅಂತ ಹೇಳ್ಬಿಟ್ಟು.